ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಸ್ಯಾಮ್ಸಂಗ್ನಲ್ಲಿ ರೀಸೆಂಟಾಗಿ ಲಾಂಚ್ ಆಗಿರ್ತಕ್ಕಂಥ ಒಂದು ಸ್ಯಾಮ್ಸಂಗ್ನ ಫೋರ್ ನೈನ್ಟೀನ್ ಲೀಟರ್ಸ್ನ ರೆಫ್ರಿಜರೇಟರ್ ಬಗ್ಗೆ, ಮಾಡೆಲ್ನ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಮತ್ತು ಡೆಮೋನ ಕೊಡ್ತೀನಿ. ಸೊ ಬನ್ನಿ, ಈ ಫ್ರಿಜ್ ಇಂಟೀರಿಯರ್ ಮತ್ತು ಔಟ್ಲುಕ್ ಬಗ್ಗೆ ನಿಮಗೆ ಫಸ್ಟ್ ಒಂದು ಔಟ್ಲುಕ್ ಕೊಡ್ತೀನಿ. ಅದಾದಮೇಲೆ ಇದರಲ್ಲಿ ಏನೇನು ಬರುತ್ತೆ ನಿಮಗೆ ಫೀಚರ್ಸು, ಯಾವ ಥರ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿದ್ದಾರೆ, ಏನೇನೆಲ್ಲ ಮುಂದೆ ನೋಡೋಣ. ಇದೊಂದು ಫೋರ್ ನೈನ್ಟೀನ್ ಲೀಟರ್ಸ್ನ ರೆಫ್ರಿಜರೇಟರ್ ಆಗಿದ್ದು ಕಂಪ್ಲೀಟ್ ಫ್ಲ್ಯಾಟ್ ಡೋರ್ ಟಚಪ್ ಜೊತೆ ಬರುತ್ತೆ. ನಿಮ್ಮ ಒಂದು ಮಾಡ್ಯುಲರ್ ಕಿಚನ್ಗೆ ಈಸಿಲಿ ಬ್ಲೆಂಡ್ ಆಗಿ ಯಾವುದೇ ಒಂದು ಇಂಟೀರಿಯರ್ ಥೀಮ್ ಇದ್ದರೂ ಸೂಟ್ ಆಗುತ್ತೆ. ಬ್ರ್ಯಾಂಡಿಂಗ್ ಕೂಡ ನೀವು ನೋಡ್ಬೋದು, ಕಂಪ್ಲೀಟ್ ಸ್ಲೀಕ್ ಆಗಿ ಒಂದು ಕ್ರೋಮ್ ಫಿನಿಶ್ ಲೈನ್ ಇದೆ ಮಿಡಲ್ನಲ್ಲಿ. ಇದರ ಮೇಲೆ ಫೀಚರ್ಸ್ ಬಗ್ಗೆ ಎಲ್ಲ ಬ್ರ್ಯಾಂಡಿಂಗ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದು ಫೋರ್ ನೈನ್ಟೀನ್ ಲೀಟರ್ಸ್ನ ಒಂದು ರೆಫ್ರಿಜರೇಟರ್ ಆಗಿದ್ದು ಇದರ ಮಾಡೆಲ್ ನಂಬರ್ ಬಂದು R T forty five D G six A two B S L H L ಅಂತ. ಸೊ ಇದು ಇದರ ಒಂದು net storage volume four nineteen ಆಗಿದ್ದು ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ನ ಅಕ್ಟೋಬರ್ ಮಂತ್ನಲ್ಲಿ ಲಾಂಚ್ ಆಗಿರ್ತಕ್ಕಂಥ ಒಂದು ಮಾಡೆಲ್. ಇದರ ಒಂದು ಟ್ಯಾಗ್ ಲೈನ್ ಏನಪ್ಪ ಅಂದರೆ ಬಿಸ್ಪೋಕ್ ಎ I refrigerator ಅಂತ. ಬಿಸ್ಪೋಕ್ ಅಂದರೆ ನಿಮ್ಮ ಮಾಡ್ಯುಲರ್ ಕಿಚನ್ಗೆ ಟೇಲರ್ ಮೇಡ್ ಆದಂಥ ಮಾಡೆಲ್. ಎ I ಅಂದರೆ ಅದರಲ್ಲಿ ಬರ್ತಕ್ಕಂಥ ಒಂದು ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ. ಇದರ ಸೈಡ್ ಪ್ರೊಫೈಲ್ ನೋಡ್ಬೇಕಂದ್ರೆ ಒಂಥರ ಲೆದರ್ ಟಚ್ ಫೀಲ್ ಇರುತ್ತೆ. ಇದು ಒಂಥರ ಎ ಬಿ ಎಸ್ ಬಾಡಿ ಆಗಿದ್ದು ಇದರ ಮೇಲೆ ರಸ್ಟಿಂಗ್ ಎಲ್ಲ ಆಗೋದಿಲ್ಲ, ಡಸ್ಟ್ ಕೂಡ ನಿಂದ್ರೋದಿಲ್ಲ. ಸೊ ಕ್ಲೀನ್ ಬ್ಯಾಕ್ ಇರೋದ್ರಿಂದ ಇದು ಒಳ್ಳೆಯ ಫಿನಿಶಿಂಗ್ ಅನ್ನು ಹೊಂದಿದೆ.
ಸೊ ಫ್ರೆಂಡ್ಸ್, ಬನ್ನಿ ನಿಮಗೆ ಒಂದು ಫ್ರೀಸರ್ನಲ್ಲಿ ಏನೇನೆಲ್ಲ ಸಿಗುತ್ತೆ ನೋಡೋಣ. ಮೊದಲನೇದಾಗಿ ನೀವು ಮೊದಲು ಫ್ರಂಟ್ಗೆ ಟ್ವಿನ್ ಕೂಲಿಂಗ್ ಪ್ಲಸ್ ಅನ್ನೋ ಬ್ರ್ಯಾಂಡಿಂಗನ್ನು ನೋಡ್ಬೋದು. ಅಂದರೆ ಇದರಲ್ಲಿ ಫ್ರೀಸರ್ಗೆ ಒಂದು, ಫ್ರಿಜ್ಜಿಗೊಂದು ಸಪ್ರೇಟ್ ಇವ್ಯಾಪರೇಟರ್ ಇರೋದ್ರಿಂದ ಪ್ರತಿಯೊಂದು ಸೆಟ್ನಲ್ಲಿ ಇಂಡಿಪೆಂಡೆಂಟ್ ಕೂಲಿಂಗ್ ಯೂನಿಟ್ ಅಂತ ಬರುತ್ತೆ. ಸೊ ಇದರಲ್ಲಿ ಒಂದು ಮೂವೇಬಲ್ ಐಸ್ ಮೇಕರ್ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಅವಶ್ಯಕತೆ ತಕ್ಕಂತೆ ಅದನ್ನು ಇಟ್ಟು ಐಸ್ ಕೂಡ ಮಾಡ್ಬೋದು, ಅಥವಾ ಬೇಡ ಅಂದರೆ ಸೈಡ್ಗಿಟ್ಟು ಪೂರ್ತಿ ಸ್ಪೇಸನ್ನು ಯುಟಿಲೈಸ್ ಮಾಡ್ಬೋದು. ಒಂದು ಒಳ್ಳೆಯ ಕ್ವಾಲಿಟಿ ಪಫಿಂಗ್ ಕೂಡ ಇದೆ, ಜಾಸ್ತಿ ಹೊತ್ತು ಕೂಲಿಂಗ್ ರಿಟೆನ್ಷನ್ ಮಾಡುತ್ತೆ. ಪ್ಲಸ್ ಬಿಲ್ಡ್ ಕ್ವಾಲಿಟಿನೂ ಬಿಲ್ಡ್ ಕ್ವಾಲಿಟಿನೂ ಸುಪೀರಿಯರ್ ಆಗಿದೆ. ಹಾಗೆ ಡೋರ್ನಲ್ಲಿ ಎರಡು ಶೆಲ್ಫ್ ಕಾಣುತ್ತೆ ನಿಮಗೆ ಫ್ರೋಸನ್ ಐಟಮ್ಸ್ ಎಲ್ಲ ಇಡಲಿಕ್ಕೆ. ಇದಾದಮೇಲೆ ಬರುತ್ತೆ ಫ್ರಿಜ್ ಅಂತ. ಫ್ರಿಜ್ನಲ್ಲಿ ನಿಮಗೆ ಒಳ್ಳೆ ಸ್ಪೇಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಇದರಲ್ಲಿ ನೀವು ನೋಡ್ಬೋದು, ಫಸ್ಟ್ ಆಗಿ ಒಂದು ಫ್ರೆಶ್ ರೂಮ್ ಅಂತ ಬರುತ್ತೆ. ಫಿಶ್, ಮೀಟ್ ಎಲ್ಲ ಸ್ಟೋರ್ ಮಾಡಲಿಕ್ಕೆ ಅಥವಾ ಡೈರಿ ಪ್ರೊಡಕ್ಷನ್ ಎಲ್ಲ ನೀವು ಸ್ಟೋರ್ ಮಾಡ್ಬೋದು. ಒಂದು ಕಂಪ್ಲೀಟ್ ರೂಮ್ ಆಗಿರೋದ್ರಿಂದ ಇದರಲ್ಲಿ proper one degree temperature maintain ಆಗುತ್ತೆ. ಸೊ ವೇರಿಯೇಷನ್ ಎಲ್ಲ ಕಂಡು ಬರೋದಿಲ್ಲ. ಅದರ ಜೊತೆಗೆ ಒಂದು ಮೂರು ಕಂಪಾರ್ಟ್ಮೆಂಟ್ನಲ್ಲಿ ಮೂರು ಟಫನ್ ಗ್ಲಾಸ್ ಶೆಲ್ಫ್ ಕೊಟ್ಟಿದ್ದಾರೆ. To one seventy five K ಜಿವರೆಗೂ ವೇಟನ್ನು ತಾಳುತ್ತೆ ಇದು. ಆಮೇಲೆ ಸೈಡ್ನಲ್ಲಿ ಒಂದು ಸ್ಪೆಸಿಫಿಕೇಶನ್ನ ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ವ್ಯಾಟೇಜು, ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿದ್ದು, ಎಷ್ಟು ಲೀಟರ್ ಇದೆ ಎಲ್ಲ. ಹಾಗೆ right side middle of the ಡೋರ್ನಲ್ಲಿ ನಿಮಗೆ ಒಂದು ಕಂಟ್ರೋಲ್ ಪ್ಯಾನಲ್ ಬರುತ್ತೆ. ಇಲ್ಲಿಂದಾನೇ ನೀವು ಫ್ರೀಸರ್ದಾಗಲಿ, ಫ್ರೀಸರ್ನ ಕನ್ವರ್ಟ್ ಮಾಡೋದಾಗಲಿ ಅಥವಾ ಫ್ರಿಜ್ನ ಟೆಂಪ್ರೇಚರನ್ನು ಕಂಟ್ರೋಲ್ ಮಾಡ್ಬೋದು. ಅದಾದಮೇಲೆ ಇದರಲ್ಲಿ ನಿಮಗೆ ಡೋರ್ನಲ್ಲಿ ಮೂರು ಶೆಲ್ಫ್ ರ್ಯಾಕ್ ಬರುತ್ತೆ. ಒಂದು ಮಸಾಲ ಎಲ್ಲ ಇಡಲಿಕ್ಕೆ, ಎರಡು ಎಗ್ ಅಥವಾ ಲೆಮನ್ ಟ್ರೇ ಅಂತ ಬರುತ್ತೆ. ಸೊ ಇದರ ಹೈಟನ್ನು ನೀವು ಎರಡು ಲೆವೆಲ್ನಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಅದರ ಜೊತೆ ನಿಮಗೆ ಒಂದು ಬಿಗ್ ಬಿನ್ ಅಂತ ಬರುತ್ತೆ. ಸೊ ಇದರಲ್ಲಿ ನೀವು ಅಪ್ ಟು ಟೂ ಲೀಟರ್ ಬಾಟಲ್ಸನ್ನು ಸ್ಟೋರ್ ಮಾಡ್ಬೋದು, ಸರಿನಾ? ಆದಮೇಲೆ ಇದರ ಜೊತೆಗೆ ನಿಮಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟ್ ಬರೋದ್ರಿಂದ ನೀವು ಇದನ್ನು ರಿಮೂವ್ ಮಾಡಿ ಸೋಪ್ ವಾಟರ್ನಲ್ಲಿ ವಾಶ್ ಮಾಡಿ ತಿರ್ಗಾ ಫಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ಸೊ ಇದಿಷ್ಟು ಇಂಟೀರಿಯರ್ ಆಗಿದೆ. ಸೊ ಮುಂದೆ ಹೋಗೋಣ, ನಿಮ್ಗೆ ಇದರಲ್ಲಿ ಬರ್ತಕ್ಕಂಥ ಒಂದು ಟೆಕ್ನಾಲಜಿ, ಯಾವ್ಯಾವ ಫೀಚರ್ಸ್ ಎಲ್ಲ ಇದೆ ಹೇಳ್ತೀನಿ. So welcome again. Global ಮತ್ತು ಇಂಡಿಯಾಸ್ ನಂಬರ್ ಒನ್ ಬ್ರ್ಯಾಂಡ್ ಆಗಿದೆ ಯಾವುದು? Samsung. What makes Samsung different ಅಂದರೆ ಬೇರೆ ಬ್ರ್ಯಾಂಡ್ಗಿಂತ samsung ಹೇಗೆ ಡಿಫ್ರೆಂಟ್ ಅದನ್ನು ನಿಮಗೆ ಹೇಳ್ತೀನಿ ಇವತ್ತು. ಮುಂಚೆನೇ ಹೇಳಿರ್ತಕ್ಕಂಥ ಒಂದು ಟ್ಯಾಗ್ಲೈನ್ ಅಂದರೆ bespoke A I refrigerator. A I technology ಬಗ್ಗೆ ಬೇರೆ ಯಾವುದು ಬ್ರ್ಯಾಂಡ್ ಇಷ್ಟು ತಲೆ ಕೆಡಿಸ್ಕೊಂಡು ಒಂದು ಟೆಕ್ನಾಲಜಿಯನ್ನು ಅಡಾಪ್ಟ್ ಮಾಡಿ ಒಂದು ರೆಫ್ರಿಜರೇಟರ್ನಲ್ಲಿ ಅದನ್ನು ಇಂಟಿಗ್ರೇಟ್ ಮಾಡಿರೋದು ಇದೇ ಮೊದಲನೇ ಬಾರಿ, ಸರಿನಾ? ಅದು ಹೇಗಪ್ಪ ಅಂದರೆ ಸ್ಯಾಮ್ಸಂಗ್ನ ಒಂದು ತನ್ನದೇ ಆದ ಒಂದು ಇಕೋಸಿಸ್ಟಮ್ ಇದೆ. ಸೊ ಅದರಲ್ಲಿ ನೀವು ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ ಅಂತ ಬರುತ್ತೆ. ನೀವು ಆ್ಯಪಲ್ನಲ್ಲಾಗಲಿ ಅಥವಾ ಆ್ಯಂಡ್ರಾಯ್ಡ್ ಮಾರ್ಕೆಟ್ನಲ್ಲಿ ನಿಮಗೆ ಅದು ಅಪ್ಲಿಕೇಶನ್ ಅವೈಲೇಬಲ್ ಇರುತ್ತೆ. ಸೊ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಈ ರೆಫ್ರಿಜರೇಟರ್ನ, ಈ ಡಿವೈಸನ್ನು ಕನೆಕ್ಟ್ ಮಾಡಿ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನಲ್ಲಿ ಎ ಎನರ್ಜಿ ಮೋಡ್ ಅಂತ ಒಂದು ಟೋಗಲ್ ಬರುತ್ತೆ. ಸೊ ಅದನ್ನು ನೀವು ಆಕ್ಟಿವೇಟ್ ಮಾಡಿ ಯೂಸ್ ಮಾಡಿದರೆ ಇದರ ಒಂದು ಟೋಟಲ್ ಪವರ್ ಕನ್ಸಂಪ್ಷನ್ ಇದೆಯಲ್ಲ, ಸೊ ಅದರಲ್ಲಿ ಇನ್ನೂ ಎಡಿಷನಲ್ ಆಗಿ ಅಪ್ ಟು ಟೆನ್ ಪರ್ಸೆಂಟ್ ಎನರ್ಜಿಯನ್ನು ನೀವು ಸೇವ್ ಮಾಡ್ಬೋದು. ಅದು ಹೆಂಗಪ್ಪ ಅಂದರೆ ಇದರ ಒಂದು ಡಿಜಿಟಲ್ ಇನ್ವರ್ಟರ್ ಕಂಪ್ರೆಸರ್ ಅದರ ಒಂದು ಪರ್ಫಾರ್ಮೆನ್ಸನ್ನು ಅದು ಆಪ್ಟಿಮೈಸ್ ಮಾಡುತ್ತೆ. ನಿಮ್ಮ ಯೂಸೇಜ್ ಪ್ಯಾಟರ್ನನ್ನು ಅನಲೈಸ್ ಮಾಡಿ ನೀವು ಹೆಂಗೆ ಫ್ರೀಜ್ ಎಲ್ಲ ಫ್ರೀಸರ್ ರೆಫ್ರಿಜರೇಟರ್ ಎಲ್ಲ ಯೂಸ್ ಮಾಡ್ತೀರಾ, ಯಾವ್ಯಾವ ಟೈಮ್ನಲ್ಲಿ ಟೆಂಪ್ರೇಚರ್ ಜಾಸ್ತಿ ಕಡಿಮೆ ಮಾಡ್ತೀರಾ ಅಥವಾ ಯಾವ ಟೈಮ್ನಲ್ಲಿ ಡೋರ್ ಹೆಚ್ಚಿಗೆ ಓಪನ್ ಕ್ಲೋಸ್ ಮಾಡ್ತೀರಾ, ಸೊ ನಿಮ್ಮ ಯೂಸೇಜ್ ಸ್ಟೈಲನ್ನು ಅದು ಅಡಾಪ್ಟ್ ಮಾಡಿ ಅದಕ್ಕೆ ತಕ್ಕಂತೆ ಅನಲೈಸ್ ಮಾಡಿ ಅದು ಒಂದು ಕಾಂಪ್ರೆಸರ್ನ ಕಾರ್ಯದಕ್ಷತೆಯನ್ನು ಆಪ್ಟಿಮೈಸ್ ಮಾಡುತ್ತೆ. ಸೊ ಅದರಿಂದ ಅಡಿಷನಲ್ ಆಗಿ ಒಂದು ಟೆನ್ ಪರ್ಸೆಂಟ್ ಎನರ್ಜಿ ಸೇವ್ ಮಾಡುತ್ತೆ, ಸರಿನಾ? ಅದಾದಮೇಲೆ ಇದರಲ್ಲಿ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನಲ್ಲಿ ಹೋಮ್ ಕೇರ್ ಅಂತ ವಿಸರ್ಡ್ ಬರುತ್ತೆ. ನೀವೆಲ್ಲ ನೋಡ್ಬೋದು, ಡೋರ್ ಎಲ್ಲ ಓಪನ್ ಕ್ಲೋಸ್ ಆಗಿದ್ರೆ ಮುಂಚೆ ಎಲ್ಲ ನೋಟಿಫಿಕೇಶನ್ ಅಂತ ಏನು ಗೊತ್ತಾಗ್ತಿರಲಿಲ್ಲ, ಎರಡು ನಿಮಿಷ ಆದಮೇಲೆ ಅದು ಅಲಾರಮ್ ಎಲ್ಲ ಬರ್ತಾ ಇತ್ತು. ಸೊ ನೀವು ಸ್ವಲ್ಪ ಡಿಸ್ಟೆನ್ಸ್ನಲ್ಲಿ ಗ್ಯಾಪ್ನಲ್ಲಿ ಏನಾದರೂ ಇದ್ದರೆ ಆ ಥರ ಗೊತ್ತಾಗ್ತಿರ್ಲಿಲ್ಲ. ಈಗ ಅದು ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ ಇಂದಾನೆ ಡೋರ್ ಏನಾದರೂ ಓಪನ್ ಇದ್ರೆ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ ಮೊಬೈಲ್ನಲ್ಲಿ. ಸೊ ಅದರ ಜೊತೆಗೆ ಈ ರೆಫ್ರಿಜರೇಟರ್ನಲ್ಲಿ ಬರ್ತಕ್ಕಂಥ ಮೈನರ್ ಎರರ್ಸ್ ಎಲ್ಲ ಆಗಲಿ, ಏನಾದರೂ ಪಾರ್ಟ್ ರಿಪ್ಲೇಸ್ಮೆಂಟ್ ಇದ್ರೆ, ಸರ್ವಿಸ್ ರಿಕ್ವೆಸ್ಟ್ ಏನಾದರೂ ಇದ್ರೆ ಅದನ್ನೆಲ್ಲ ನೀವು ಅಪ್ಲಿಕೇಶನ್ ಇಂದಾನೆ ಮ್ಯಾನೇಜ್ ಮಾಡ್ಬೋದು. ಅದರ ಜೊತೆ ಇದು ರಿಯಲ್ ಟೈಮ್ನಲ್ಲಿ ಎಷ್ಟು ಪವರನ್ನು ಕನ್ಸ್ಯೂಮ್ ಮಾಡ್ತಾ ಇದೆ ಅದರ ಒಂದು ಆಪ್ಟಿಮೈಸೇಷನ್ ಎಲ್ಲ ನಿಮಗೆ ಸಿಗತ್ತೆ. ಓಕೆ, ಅದಾದಮೇಲೆ ಇದರಲ್ಲಿ ನಿಮಗೆ ಮುಂಚೆ ಹೇಳಿದೆ smart forward A I technology ಇದೇ ಬೇಸ್ ಮೇಲೆ ಇದೆ. ಸೊ ಸ್ಮಾರ್ಟ್ ಫಾರ್ವರ್ಡ್ ನೀವೆಲ್ಲ ನಿಮ್ಮ ಸ್ಮಾರ್ಟ್ ಫೋನ್ ಡಿವೈಸ್ನಲ್ಲಿ ನೋಡಿರ್ತೀರ, ಒಂದು ಫೋರ್ ಮಂತ್ಸ್ಗೆ ಸಿಕ್ಸ್ ಮಂತ್ಸ್ಗೆ ಒಂದು ಅಪ್ಡೇಟ್ ಎಲ್ಲ ಬರ್ತಾ ಇರುತ್ತೆ, ಸ್ಮಾರ್ಟ್ ಫೋನ್ ಅಪ್ಡೇಟ್ ಎಲ್ಲ ತೋರಿಸ್ತಾ ಇರುತ್ತೆ, ಸೆಕ್ಯೂರಿಟಿ ಪ್ಯಾಚಸ್ ಎಲ್ಲ ಅಂತ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ನೀವು ಅದನ್ನು ಇನ್ಸ್ಟಾಲ್ ಮಾಡಿ ಅಪ್ಡೇಟ್ ಮಾಡ್ತೀರಾ, ಅದಾದ್ಮೇಲೆ ಮತ್ತೆ ಮೊಬೈಲ್ನ ಒಂದು ಆಪ್ಟಿಮೈಸೇಷನ್ ಜಾಸ್ತಿ ಆಗುತ್ತೆ. ಸೊ ಆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ ಅಲ್ಲಿ ನೀವು ಸ್ಮಾರ್ಟ್ ಫಾರ್ವರ್ಡ್ ಫೀಚರ್ಸ್ ಅನ್ನ ನೋಡಿರ್ಬೋದು. ಸೊ ಆ ಅಪ್ಲಿಕೇಶನ್ ಅಲ್ಲಿ ಏನಂದ್ರೆ refrigerator up to ten year twenty year ನೀವು ಯೂಸ್ ಮಾಡ್ತಾನೆ ಇರ್ತೀರಾ. ಅದರ ಇನ್ ಫ್ಯೂಚರ್ನಲ್ಲಿ ಸಾಫ್ಟ್ವೇರ್ನ ಅಪ್ಡೇಟ್ ಬರ್ತಾ ಇರುತ್ತೆ. ನಿಮಗೆ ಒಂದು ಅಪ್ಲಿಕೇಶನ್ನಲ್ಲಿ ಈ ರೆಫ್ರಿಜರೇಟರ್ನ ಆಪ್ಟಿಮೈಸೇಷನ್ ಮಾಡಿ ಒಂದು ಹೊಸ ರಿಫ್ರೆಶ್ ಮೋಡ್ನಲ್ಲೇ ಇರುವಂತೆ ಮಾಡುತ್ತೆ. ಇದರ ಒಂದು ಕಾಂಪ್ರೆಸರ್ನ ಒಂದು ಕಾರ್ಯ ಕಾರ್ಯದಕ್ಷತೆಯನ್ನು ಅದು ಆಪ್ಟಿಮೈಸ್ ಮಾಡುತ್ತೆ. ಸೊ ನಿಮ್ಮ ಯಾವುದೇ ಟೈಮ್ನಲ್ಲೂ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಡಲಿಕ್ಕೆ ಅದು ಹೆಲ್ಪ್ ಆಗುತ್ತೆ, ಸರಿನಾ? ಅದಾದಮೇಲೆ ಇದರಲ್ಲಿ five in one convertible modes ಬರೋದ್ರಿಂದ ನಿಮ್ಮ ಅವಶ್ಯಕತೆ ತಕ್ಕಂತೆ ನೀವು ಐದು ಮಲ್ಟಿಪಲ್ ಮೋಡ್ಸ್ನಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಅದು ಹೆಂಗಪ್ಪ ಅಂದರೆ ಫಸ್ಟ್ನಲ್ಲಿ ನಿಮಗೆ ನಾರ್ಮಲ್ ಮೋಡ್ ಬರುತ್ತೆ, ಇದು ಫ್ರೀಸರು, ಇದು ಫ್ರಿಡ್ಜ್, ಸರಿನಾ? ಸೆಕೆಂಡ್ ಬಂದ್ಬಿಟ್ಟು ಈ ಫ್ರೀಸರನ್ನು ನೀವು ಎಂಟೈರ್ ಫ್ರಿಡ್ಜ್ ಆಗಿ ಕನ್ವರ್ಟ್ ಮಾಡ್ಬೋದು. ಅವಾಗ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫುಡ್ ಸ್ಟೋರೇಜ್ ಮಾಡಲಿಕ್ಕೆ ಫ್ರಿಡ್ಜ್ ಸ್ಟೋರ್ ಸ್ಟೋರೇಜನ್ನು ನೀವು ತಗೋಬೋದು. ಅದಾದಮೇಲೆ ಥರ್ಡ್ ಬಂದರೆ ಫ್ರೀಸರನ್ನು ನೀವು ಆಫ್ ಮಾಡಿ ಒಂದು ಸೀಸನಲ್ ಮೋಡಲ್ಲಿ ಫ್ರಿಜ್ ಅಷ್ಟನ್ನೇ ಯೂಸ್ ಮಾಡ್ಬೋದು.
ಅದಾದಮೇಲೆ ಇದರಲ್ಲಿ ವ್ಯಾಕೇಶನ್ ಮೋಡ್ ಬರೋದ್ರಿಂದ ಫ್ರೀಸರನ್ನು ಅಷ್ಟೇ ಯೂಸ್ ಮಾಡಿ ಫ್ರಿಜ್ಜನ್ನು ಕಂಪ್ಲೀಟ್ ಆಫ್ ಮಾಡಿ ಯೂಸ್ ಮಾಡ್ಬೋದು. ಫಿಫ್ತ್ ಮೋಡ್ ಅಂದರೆ ಈ ಫ್ರೀಸರನ್ನು ಒಂದು ಚಿಕ್ಕ ಫ್ರಿಜ್ ಥರ ಕನ್ವರ್ಟ್ ಮಾಡಿ ಈ ಫ್ರೀಸರನ್ನು ಫ್ರಿಜ್ ಮಾಡಿ ಈ ಫ್ರಿಜನ್ನು ಕಂಪ್ಲೀಟ್ ಆಗಿ ಆಫ್ ಮಾಡ್ಬೋದು. ಅದೊಂದು ಅಪ್ ಟು ಸೆವೆಂಟಿ ಪರ್ಸೆಂಟ್ವರೆಗೂ ನೀವು ಅದರಿಂದ ನೀವು ಎನರ್ಜಿನ ಕೂಡ ಸೇವ್ ಮಾಡ್ಬೋದು. ಅದಲ್ಲದೆ ಇದನ್ನ ಯಾಕೆ ನೀವು ಕನ್ವರ್ಟ್ ಮಾಡ್ಬೋದು, ಯಾಕೆ ಮೇಲಿನ ಕಡೆಯಿಂದ ಅಷ್ಟೇ ಇಂಡಿವಿಜುವಲ್ ಕಂಟ್ರೋಲ್ ಮಾಡಿ ಆನ್ ಆಫ್ ಮಾಡ್ಬೋದು, ಹಾಗೆ ಕೆಳಗಡೆದ್ದು ಆನ್ ಆಫ್ ಮಾಡ್ಬೋದು. ಅದು ಯಾಕಪ್ಪ ಅಂದರೆ ಇದರಲ್ಲಿ ಇಂಡಿಪೆಂಡೆಂಟ್ ಕೂಲಿಂಗ್ ಯೂನಿಟ್ ಇರೋದ್ರಿಂದ ಇದರದ್ದೇ ಆದ ಒಂದು ಸಪ್ರೇಟ್ ಕೂಲಿಂಗ್ ಯೂನಿಟ್ ಇರುತ್ತೆ, ಇದರದೇ ಒಂದು ಇವ್ಯಾಪರೇಟರ್ ಫ್ಯಾನ್ ಇರುತ್ತೆ, ಕಾಯಿಲ್ ಇರುತ್ತೆ. ಸೇಮ್ ಹಾಗೇನೆ ಇದಕ್ಕೂ ಕೂಡ ಇವ್ಯಾಪರೇಟರ್ ಮತ್ತು ಫ್ಯಾನ್ ಇರುತ್ತೆ. ಎರಡು ಬೇರೆ ಬೇರೆ ಇರೋದ್ರಿಂದ ನೀವು ಕಂಟ್ರೋಲನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಇದರಲ್ಲಿ ಟ್ವಿನ್ ಕೂಲಿಂಗ್ ಟೆಕ್ನಾಲಜಿ ನಾನು ಹೇಳಿದೆ ನಿಮಗೆ, ಇದರಲ್ಲಿ ಇವ್ಯಾಪರೇಟರ್ ಬೇರೆ ಇರುತ್ತೆ, ಕೂಲಿಂಗ್ ಕಾಯಿಲ್ ಬೇಡ ಕೂಡ ಬೇರೆ ಇರುತ್ತೆ. ಇದರಲ್ಲೂ ಇವ್ಯಾಪರೇಟರ್ ಮತ್ತು ಕೂಲಿಂಗ್ ಕಾಯಿಲ್ ಬೇರೆ ಬೇರೆ ಇರುತ್ತೆ. ಸೊ ಅದರಿಂದ ಒಂದು ಒಳ್ಳೆ ಬೆನಿಫಿಟ್ ಏನಪ್ಪಾ ಅಂದರೆ, ನೀವು ನೋಡಿರ್ಬೋದು ವೆಜಿಟೇಬಲ್ ಬಾಕ್ಸ್ನಲ್ಲಿ ವೆಜಿಟೇಬಲ್ ಬಾಕ್ಸ್ನಲ್ಲಿ ವಾಟರ್ ಕಂಟೆಂಟ್ ಇರ್ತಕ್ಕಂಥ ವೆಜಿಟೇಬಲ್ಸ್ಗಳು ಸ್ವಲ್ಪ ದಿನ ಆದಮೇಲೆ ಅದರ ಸೈಜ್ ಶ್ರಿಂಕ್ ಆಗ್ತಾ ಹೋಗುತ್ತೆ. ಅದ್ಯಾಕಂದ್ರೆ ಒಂದೇ ಕೂಲಿಂಗ್ ಕಾಯಿಲ್ ಇರೋ ಫ್ರಿಜ್ನಲ್ಲಿ moisture up and down move ಆಗೋದ್ರಿಂದ ಮಾಯ್ಶ್ಚರ್ ರಿಟೆನ್ಷನ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇದರಲ್ಲಿ ಇಂಡಿಪೆಂಡೆಂಟ್ ಕೂಲಿಂಗ್ ಇರೋದ್ರಿಂದ twin cooling plus technology. So ಇದರಲ್ಲಿ ಸಪರೇಟ್ ಇವ್ಯಾಪರೇಟರ್ ಇರೋದ್ರಿಂದ ಮಾಯ್ಶ್ಚರ್ ಮೂವ್ ಆಗೋದಿಲ್ಲ, ಅದರಿಂದ ವೆಜಿಟೇಬಲ್ಸು ಜಾಸ್ತಿ ಹೊತ್ತು ಫ್ರೆಶ್ ಇರುತ್ತೆ, ಮಾಯ್ಶ್ಚರ್ ರಿಟೆನ್ಷನ್ ಸೆವೆಂಟಿ ಪರ್ಸೆಂಟ್ವರೆಗೂ ಜಾಸ್ತಿ ಇರುತ್ತೆ. ಅದಾದಮೇಲೆ ಈ ಫ್ರಿಜ್ನ ಒಂದು warranty one year comprehensive warranty ಕೂಡ ಬರುತ್ತೆ. ಹಾಗೆ ಟ್ವೆಂಟಿ ಇಯರ್ ಡಿಜಿಟಲ್ ಇನ್ವರ್ಟರ್ ಕಂಪ್ರೆಸರ್ನ ವಾರಂಟಿ ಕೂಡ ಬರುತ್ತೆ. ಅದು ಯಾಕಪ್ಪ ಟ್ವೆಂಟಿ ಇಯರ್ಸ್ ಅಂತಂದರೆ, ಇದರ ಒಂದು ಡಿಜಿಟಲ್ ಇನ್ವರ್ಟರ್ ಕಂಪ್ರೆಸರ್ ಅದು ಸೆವೆನ್ ಸ್ಪೀಡ್ ವೇರಿಯೇಷನ್ನಲ್ಲಿ ವರ್ಕ್ ಆಗುತ್ತೆ. ನಿಮ್ಮ ಯೂಸೇಜ್ ಯಾವ ಥರ ಇರುತ್ತೋ ಅದಕ್ಕೆ ತಕ್ಕಂಗೆ ಅದು ಕೂಲಿಂಗನ್ನು ಆಪ್ಟಿಮೈಸ್ ಮಾಡುತ್ತೆ. ಕಂಪ್ರೆಸರ್ನ ಸ್ಪೀಡನ್ನು ವೇರಿಯೇಬಲ್ ಸ್ಪೀಡ್ನಲ್ಲಿ ರನ್ ಮಾಡಿ ಒಂದು ಒಳ್ಳೆಯ ರಿಲಯಬಿಲಿಟಿಯನ್ನು ನಿಮಗೆ ಕೊಡುತ್ತೆ. ಯಾವುದೇ ಥರ ನಾಯ್ಸ್ ವೈಬ್ರೇಷನ್ ಆಗಲಿ ಇರೋದಿಲ್ಲ. ಸೊ ಇಷ್ಟು ಹೇಳಿ ಈ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಅಥವಾ ನಮ್ಮ ರಿಟೇಲ್ ಎಂಪ್ಲಾಯೀಸ್ ಕಲೀಗ್ಸ್ಗಳಲ್ಲಿ ಯಾರಾದರೂ ಫ್ರಿಜ್ ಬಗ್ಗೆ ಮಾಹಿತಿ ಬೇಕಾದರೆ ನೀವು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ತಪ್ಪದೆ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದ.